ನೀನು ಕುಡು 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 ಬಿಡೋದನ್ನ ಸೋಂಗ.
ಕೌದೇನ ಕೆಲಸನ ಮಾಡ ಇವ್ ಇದಲ್ಲ ಕುಳುಕುಳುಲ್ಲ. ಅಲ್ಲಿ ಹೋಗಿ ಅವನ ಮೇಲೆ ಹೋಗಿ ಗುಳು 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 ಮಾಡುದು.
ಇವ್ರು ಹೆಂಗ್ ಮಾಡತ್ತಾರ ಮಾಸ್ತರ್ ಹಾಡ್ನ್ಯಾಗ ಹೇಳ.
ಹೆಂಗ
ಅದಕ್ಕ ಹೆಂಗ್ ಮಾಡ್ಲತ್ತೀರಿಪ್ಪ?
ಚಲ್ ಚಲ್.
ಇವ್ರು ನೋಡು ಹೆಂಗ್ ಮಾಡ್ತಾರಪ್ಪ ಅಂದ್ರ, ಚಲ್ ಚಲ್ ಮೇರಿ ಸಾತಿ ಓ ಮೇರಿ ವಾತಿ ಬಚ್ಚಲದಾಗ ಹೇತಿ ಇಂಥ ಕೆಲಸ ಮಾಡ್ತಾರೆ ಇವ್ರು.
ಹಾ.
ಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸೋದು,
ಇವು ಹಿಂದೆ ನಾವು ಏನ ಸತ್ತಪ್ಪ ಅಂದ್ರೆ ಹಿಂಗ ಬಾರಿಸ್ತಾರ.
ತಳಾನೂ ಇಲ್ಲ ಬುಡಾನೂ ಇಲ್ಲ.
ಏನೂ ಇಲ್ಲ, ಸುಮ್ ಸುಮ್ಗೇನ.
ಅದಕ್ಕ ಈಗೇನು ಹೇಳತ್ಯಾರು?
ಹಾ, ಏನಂತ ಹೇಳ್ತಾರ ತಂಗಿ?
ಭಾಳ ಸುದ್ದಿ ಕೇಳತ್ಯಾರ.
ಹಾ, ಕೇಳ್ತನ್ರಲೆ.
ಏನಂತ ಹೇಳಿ?
ಏನಂತ್ರಿ?
ಪರಮಾತ್ಮ ಒಬ್ಬ ಇದ್ದ.
ಹೌದಾ?
ಮ ಹೊತ್ತು ಹೊಂಟ್ರೆ ಗಂಡನ ಕಾಲು ಬೀಳ್ರಿ, ಗಂಡ ಕೈ ಮುಗೀರಿ, ಗಂಡಗ ಕೈ ಕಾಲು ತಿರುಗ್ಯಾಳವನು ಕಾಲು ಬೀಳ್ಬೇಕತ್ರಿ.
ಹಾ ಬಿಡ್ರಿ. ಹೌದು. ಹಾ, ನಾವ
ಇರ್ಲಿ, ಸುಮ್ಮ ಒಂದು ಮಾತು ಹೇಳುನು.
ಹಾ ಹೇಳ್ರಲೆ.
ಗಂಡನ ಕಾಲು ಬೀಳಬೇಕು ಒಪ್ಪಗೊಳ್ನು.
ಹೌದು.
ಎಷ್ಟೋ ಗಂಡ್ರ ಮನಿ ಒಳಗೆ ಒಮ್ಮೆ ಕುಡಿದು ಬಿದ್ರಂದ್ರ ಜಾತ್ರೆಯಾಗ ಎಂಟು ಎಂಟು ದಿವಸ ಗಟಾರ ದಂಡ್ಯಾಗ ಇರ್ತಾರ.
ಹಾ, ಏನ್ ಮಾಡ್ತಾರಿ? ಅಲ್ಲೇ ಹೊಲಸನ ಆರ್ತಾವ.
ಅಲ್ಲೇ ಹೋಗುದನ್ರಿ ಕಾಲು ಬೀಳಕ ಗಂಡನ ಹುಡುಕ್ಯಾಡ್ಕೋತ.
ಇಲ್ಲ, ಬೇಕಾಗಿಲ್ಲ.
ಮೊದಲು ನೀ ಸುದ್ದಿ ಇರೋದು ಕಲಿ, ಶಿಕ್ಷಣ ತಾನ ಸುದ್ದಿ ಇರ್ತತಿ ಮನ್ಯಾಗ.
ಹೌದಾ? ಹೌದು ಹೌದು.
ನಿನ್ನ ಆಗಲಾಗ ಕಾತಿ ಬಿದ್ದತಿ, ಮಂದಿ ಆಗಲ ನೊಣ ತೆಗಿಬೇಡ ಮಕ್ತು ಮಕಕ್ಕ.
ಹಾ, ಮೂರು ಮಂದಿ.
ಹಾ ಹಾ ಈಗೇನು ಹೇಳತ್ಯಾರು?
ಹೌದ್ರಲ್ಲೇ? ಏನಂತ ಹೇಳ್ತಾರ್ರಿ?
ಪರಮಾತ್ಮ ಅದಾನು ಅದಾನ ಖರೆ, ಯಾರಿಗೆ ಕಣ್ಣಿಗೆ ಕಾಣವಲ್ಲನು ಅಂತ ಮಾತು ಹೇಳತ್ಯಾರು.
ಹೌದು, ನಡಿಲೇವ.
ನಡಿಲೇಪ ಸಣ್ಣಾಗಿ ಜಗ್ಗಿ ಹಿಡಿದು ಯಾರಿಗರ
ಕಲಶೆ ಬೋಗಿ
ಯಾರಿಗರ
ಕಲಶೆ ಬೋಗಿ ಆ
ಏ ಮೂರ ಪದ ಕಲತ ಮೈಯಾಗ
ಜಗಟಿಲ ಮೊಗಲಿಗೆ ತೆಗಿ ಹಾದಿ, ಮೊಗಲಿಗೆ ತೆಗಿ ಹಾದಿ, ಆಗಿ ಆಗ ಗಾಗಿ ಆಗಾಗಿ
ಓಡಿ ಹೋಗಿ ಏ ಮೂರ ಪದ ಕಲತ ಮೈಯಾಗ
ಜಗಟಿಲ ಮೊಗಲಿಗೆ ತೆಗಿ ಹಾದಿ, ಮೊಗಲಿಗೆ ತೆಗಿ ಹಾದಿ, ಆಗಿ ಆಗ ಗಾಗಿ ಆಗಾಗಿ
ಓಡಿ ಹೋಗಿ ಮೊದಲ ನೀ ಯಾವ
ಕರ್ಗ ಹೆಂಗ ಬಂದಿ, ಕರ್ಗ ಹೆಂಗ ಬಂದಿ?
ಹೇಳೋ
ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮ ಕುಡಿದ
ಪ್ರೇಮಲಿಂದ ಬಂದಿ,
ಎಂದಗಡೆ
ಓಟದಾಗ ಬಂದಿ, ಸಂದ್ರಾನ್ ಹಾಲ ಬಂದಿ, ಆಗಿ ಆಗ ಆಗಿ ಆಗಾಗಿ
ಪಚ್ಚಲ ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಕಾಮ ಕುಡಿದ
ಪ್ರೇಮಲಿಂದ ಬಂದಿ, ಸುನಾಳ ಮುದುಕ ಹಿಂದಗಡೆ ಬಂದಿ ಸಂದ್ರೆ ಹಾದ ಬಂದಿ ಆಗೆ ಆಗ ಆಗೆ ಆಗ ಆಗೆ
ಬಚ್ಚಲ ಆಕಾರದಾಗ ಇದ್ದಿದ್ದಿಲ್ಲ
ನಿಮ್ಮ ತಂದೆ ಕಾಳು ಸಂಧಿ ಸಂಧಿ ಕಾಳು ಸಂಧಿ ಸಂಧಿ ಆ
ಹೊಕ್ ಆಯಿ ಹೊಕ್ ಏ ಎಂಟ ಪಾಲಿನ್ಯಾಗ ಒಂಟ
ಪಾಲದವ ಹೆಂಗೋ ಹೆಚ್ಚಾದಿ ಹೆಂಗೋ ಹೆಚ್ಚನಾದಿ
ನನ್ನ ಮುಂದೆ ಸುನ್ನಾಳ ಕಾಕ
ಹೆಂಗೋ ಹೆಚ್ಚನಾದಿ ಸುನಾಳ ಮುದುಕ ಹೆಂಗೋ ಹೆಚ್ಚಾದಿ ಆಗೆ ಆಗ ಆಗೆ ಆಗ ಆಗೆ
ಏ ಎಂಟ ಪಾಲಿನ್ಯಾಗ ಒಂಟ
ಪಾಲದವ ಹೆಂಗೋ ಹೆಚ್ಚನಾದಿ ಹೆಂಗೋ ಹೆಚ್ಚಾದಿ ಆಗೆ ಆಗ ಆಗೆ ಆಗ ಆಗೆ
ನಮ್ಮ ಮುಂದೆ ತಂಗಡಿ ಬಾಬು ತಗದ ಹೇಳ ಬಾಳಿಗೇರಿ
ನಲ್ಲಿ ಹೋಗಿದ್ದ ಸೋದಿ ಹೋಗಿದ್ದ ಸೋದಿ ಆ
ಬಾಳಿಗೇರಿ ಏ ಸುದ್ದಿ ಕೇಳಿ ಸಾತಯ್ಯ ಅಲ್ಗೊಂಡ
ಹೊರಗ ಹಾಕ್ಯಾರ ಗೋಧಿ ಸುನಾಳದವ್ರಿಗೆ ಹೊರಗ ಹಾಕ್ಯಾರ ಗೋಧಿ ಸೂರ್ಣ ಹೊರಗ ಹಾಕ್ಯಾರ ಗೋಧಿ ಆಗೆ ಆಗ ಆಗೆ ಆಗ ಆಗೆ
ಹಾಡನು. ಏ ಸುದ್ದಿ ಕೇಳಿ ಸಾತಯ್ಯ ಅಲ್ಗೊಂಡ
ಹೊರಗ ಹಾಕ್ಯಾರ ಗೋಧಿ ಮೂರು ಮನೆ ಹೊರಗ ಹಾಕ್ಯಾರ ಗೋಧಿ ಹೊರಗ ಹಾಕ್ಯಾರ ಗೋಧಿ ಆಗೆ ಆಗ ಆಗೆ ಆಗ ಆಗೆ ಕಟ್ ಕಟ್ಟ ಅಲ್ಲತ್ತನ ಅಂತ ಹೇಳ್ತಾರ ತಂಗಿ.
ಗಂಡ ಹಾಡನು. ತಿರಕ ಬಾಡೆ ಒಳೆ ತಗದಿ ಹಾದಿ, ಯಾರಿಗರೆ ಕಲಿಸುವ ಇಂಥ ಬುದ್ಧಿ.
ಹೌದಲ್ಲ? ಆ ಜಗದೆಲ್ಲ ಕೆಡಿಸಿ.
ಮಾತಾಡಿದ್ರ ಮಾತು ಘಾತಾಗಿರಬಾರ್ದ, ಮಾತು ಮುತ್ತಾಗಿ ಉಳಿದಿರ್ಬೇಕ.
ಹೌದು ಹೌದಲ್ಲ?
ಇವ್ರೇನ್ ಹೇಳತ್ಯಾರು?
ಏನು ಹೇಳ್ತಾನೋ ಗಂಡ ಹಾಡವ?
ಹಂದಿ ನಂದಿ ಸರಿಯಾದಿತ್ತೇನೋ?
ಹೌದಲ್ಲ?
ಹಂದಿ ಆದವ್ರು ಯಾರು ತಳದಾಗ ಅರೂರ್ ಐತಿಲ್ಲ ನಿನಗ?
ತಳದಾಗ ಇವ್ರ ಅಪ್ಪನ ಹಂದಿಯಾಗ್ಯಾನು.
ಹಾ, ಹಂದಿ ನಂದಿ ಆಗ್ಲಕ್ಕ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಹಾ ಹೇಳೇನ್ರಲ್ಲ.
ಮಾ ಹಂದಿ ಆದವನು ನೀನ, ನಂದಿ ಆದವನು ನೀನ, ಕ್ವಾಣ ಆದವನು ನೀನ.
ಹಾ ನೀನ ನೀನ ಹೌದಲ್ಲ?
ನಿನ್ನ ಎದರ್ಲೇರೆ ಬಡಿಲಿ ಮೂರು ಮಂದಿನ.
ಸುವರ್ರಾಗನು ಇವನ.
ಸುವರ್ಕ ಬಚ್ಚ ಆದವನು ನೀನ.
ಹೌದ, ಇವ್ ಎದ್ರಲ್ಲೇ ಹೊಡೆದ್ರು ಕಡಿಮೆ ಐತ್ ತಂಗಿ.
ಅದಕ್ಕ ಒಂದು ಮಾತು ಹೇಳತ್ತೇರಿ,
ಏನ್ ಹೇಳ್ತಾನವ?
ಹಂದಿ ನಂದಿ ಯಾದಿತ್ತೇನೋ ತನತಿಪ್ಪ ಅಂದ್ರೆ, ಯಾವ ನರಕಾಸುರ ದೈತ್ಯ ನರಕದ ಕ್ವಾಟಿ ಒಳಗೆ ಹೋದ ಗೋಪಿಕಾಸ್ತ್ರೀಯರನ್ನ ಇಟ್ಟಾಗ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ತಾನಾಗೆ ಹೋಗಿ ಹಂದಿಯಾಗಿ ನರಕದ ಕ್ವಾಟಿ ಒಳಗೆ ಇಪ್ಪತ್ತೊಂದು ದಿವಸ ಯುದ್ಧ ಆಡ್ತಿದ್ದ.
ಹೌದು ಹೌದವ. ಏನ್ ಮಾಡ್ತಿದ್ದ? ಹೌದ ಹೌದು.
ಮ ಹಂದಿ ಆದವನು ನೀನ.
ಹಾ, ಇವನರ್ಲೆ ಹೋಗಿ ಬಿಡ್ಸ್ಕೊಂಡ್ ಬಂದಾನ.
ಮಾಮ ನಿನಗ ಪ್ರಶ್ನೆ ಏನು ಕೇಳಿವು?
ಏನಂತ ಕೇಳಿದೇವ್ರಿ?
ಬಸವಣ್ಣಪ್ಪನ ಸುದ್ದಿ ಹೇಳತ್ತಿದಿ.
ಹೌದು.
ಬಸವಣ್ಣಪ್ಪಗೆ ಎರಡು ಕೋಡದಾವ, ನಡಬಾರ್ಕಿದ ಒಂದು ಕೋಡ್ ಇಲ್ಲ.
ಅದು ಹಾ ಹಾ
ಆ ಕೋಡ್ ಏನಾಗಿ ಉಳದೈತಿ ಅಂತ ಕೇಳೀನಿ.
ಅಲ್ಲಿದಲ್ಲಿ ಇಟ್ಟು ಹೋಗ್ಯ ನೀವು ಹಂಗ್ಯಾಕ ಹೋ ಜೋಕುಮಾರ?
ಯಾಕ
ಸತ್ಯತ.
ಹಾ, ಏ ಜಿಗದ ಬೀಳಿ ಇಲ್ಲೇ ನಾ ಹೋಗಿದ್ದೇನೆ ಅವನು.
ನಾವ್ ಹೇಳ್ರಿ ಸತ್ತಗಿತ್ತ ನೀ ಸಾವಕಾಶ ಮಾತಾಡ. ಅದಕ್ಕ ಈಗೇನು ಹೇಳತ್ತೀರಿಪ್ಪ?
ಹಾ, ಏನ್ ಹೇಳ್ತಾನು?
ಒಟ್ಟ ಪರಮಾತ್ಮನದನು ಆದಿಶಕ್ತಿ ಇಲ್ಲ ಅನ್ನುವಂಥ ಮಾತು ಹೇಳತ್ಯಾರು.
ಪರಮಾತ್ಮರ ಯಾರಿಗೆ ಕಾಣಿಸ್ಯಾನ ನಾವು?
ಹಾ, ಮತ್ತ ನಾ ಹೇಳುತ್ತಕರಿ ಹ್ಞೂ ಅನ್ಲ, ಬರೀ ನಿಂದ ಓಡ್ತೀವಿ ಮುಂದೆ.
ಹ್ಞೂ ಯವ್ವ. ಇಲ್ಲ ಇಲ್ಲ.
ಅದಕ್ಕೆ ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರೆ.
ಹಾ, ಹೌದಲ್ಲ?
ಇರ್ಲಿ, ಗಂಡನ ಕಾಲು ಬೀಳ್ಬೇಕು, ಅದು ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು.
ಹೌದ,
ಆಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಆಕಿ ಇರ್ಬೇಕು.
ಇರ್ಬೇಕಲ್ಲ.
ಆಕಿ ಕಾಲು ಅವರೇ ಬೀಳಿ, ಅವನ ಕಾಲು ಆಕಿರೇ ಬೀಳಿ.
ಬೀಳಿ ಬೀಳಿ.
ಆದ್ರೆ ಸ್ವತಃ ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ.
ಹಾ, ಮತ್ತೇನು? ಹಾ, ಆಯ್ತಿರ್ಲ.
ಹೆಂಡತಿ ಕಾಲು ಬೀಳುದು ಬೇರೆ, ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದಾನ.
ಹೌದು. ಹೇ ಬಿದ್ದಾನ್ರಲೇ,
ಯಾವ ದ್ವಾಪರ ಯುಗದಾಗ ಇವರಪ್ಪ ಯಾವ ಧರ್ಮರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬೀಳಲಾರ್ದ ಹೊರಗೆ ಬರ್ತಿದ್ದಿಲ್ಲ.
ಏನಾಯ್ತ್ರಿ? ಹೌದ, ಏನ್ ಮಾಡ್ತಿದ್ರಿ? ಧರ್ಮರಾಜ.
ಇದು ಮಹಾಭಾರತ ಲೇಖಿ.
ಹೌದು ಹೌದಲ್ಲ.
ಅಂಥದ್ದೇನು ತಪ್ಪು ಮಾಡಿದಪ್ಪ ನಿನ್ನ ಧರ್ಮರಾಜ?
ಆ ಏನ್ ಮಾಡಿದ್ವು ತಮ್ಮ?
ಹೆಂಡತಿ ಕಾಲು ಹೆಂಡತಿ ಗಂಡನ ಬೀಳ್ಬೇಕ, ಮ ಗಂಡ ಯಾಕೆ ಹೆಂಡತಿ ಕಾಲು ಬೀಳ್ತಿದ್ದ?
ಹೌದ. ಹಾ, ಯಾಕೆ ಬೀಳ್ತಿದ್ ಹೇಳ ಮೀಶೆ
ಮೀಸೆ ಅಂದೇವ್ ಮೀಸೆ ಅಂದೇವ್.
ಮೀಶೆ.
ಅದಕ್ಕೆ ಮಾಡ್ಕೊಂಡ ಹೆಂಡತಿ ಕಾಲು ನೀ ಬೀಳ್ಬೇಕಾದ್ರ ಈಗ ಏನ್ರಿ ಒಂದು ಮನ್ಯಾಗ ಬಡ್ದಾಡ್ತಿರ್ತಾವು, ತಪ್ಪಾಗಿರ್ತತಿ, ಹಿರಿಯರ ಕಾಲು ನಾವು ಬೀಳ್ತೀವಿ, ಆ ಸನ್ನಿವೇಶ ಬಂದಿರ್ತತಿ.
ಹಾ ಹಾ ಆಗ್ತದ್ಲ ಬಂದಿರ್ತೈತಿ.
ಕಾಲು ಬೀಳೋ ಸನ್ನಿವೇಶ ನಮಗೆ ಬಂದಿರ್ತತಿ, ಬೀಳ್ತೀವ.
ಹೌದು ಹೌದು
ಹೆಂಡತಿ ಕಾಲ ಕಂಡು ಕೂತ್ಕೊಂಡು ಬೀಳ್ಬೇಕಾದ್ರ ಗಂಡಗೆ ಯಾವ ಸನ್ನಿವೇಶ ಬಂದಿತ್ತ,
ಹೌದು. ಮಾತು ಕರೆ ಇದ್ಲ ತಂಗಿ ಕೇಳುದ.
ಆಕಿಗೆ ಅವಂಗ ಅಂಥದ್ದೇನು ಮಾತು ನಡೆದಿತ್ತ, ಯಾವ ಟೈಮ್ಗೆ ಕಾಲು ಬಿದ್ದಾನೋ, ಏನು ಕಾರಣಕ್ಕೆ ಬಿದ್ದಾನೋ.
ಹೌದು ಹೌದಲ್ಲ. ಹೌದು, ಬಂದು ಹೇಳ ನೋಡೋಣ.
ಮಾ ಗಂಡ ದೊಡ್ಡವ, ಗಂಡ ದೊಡ್ಡವ, ಗಂಡ ಹೆಚ್ಚಿನವ ಅಂತ ಹೇಳ್ಕೋತ ಬರೋದಾತ.
ಹೌದ. ಏ ಬಂದ ಅಂದ್ಲೆ.
ಮಾಡ್ಕೊಂಡು ಹೆಂಡ್ತಿನ ಸಂರಕ್ಷಣೆ ಮಾಡೋದು ಮೊದಲು ಕಲಿಯ, ಹಿಂದಾಗಡೆ ಗಂಡ ಆಗಕ್ಕೆ.
ಏ ಕಲಿ. ಹೌದು ಹೌದ್ರಲ್ಲ.
ಈ ಗಂಡ ಬೇರೆ ಇವ ಇವ್ ಮಾಡ್ಕೊಂಡು ಹೆಂಡ್ತಿನ ಯಾವನ ಕೈಯಾಗ ಕೊಟ್ಟು ಬರೋ ಗಂಡದನ ಕರಿ, ಮೆಟ್ಟಿಗಚ್ಚು ಗಂಡ ಅಲ್ಲಿ.
ಈ ಗಂಡ ಯಾವ? ಈ ಸುನಾಳ್ ಗಂಡ ಹಿಂಗರ್ಲೆ ಮೂರು ಮಂದಿ ಖರೆ ಐತಿ
ಹಾ, ಮೆಟ್ಟಿಗಚ್ಚಾರಂತೂ ನೀವು ಅಲ್ಲ.
ಅಲ್ಲ.
ಸ್ವತಃ ಮಾಡ್ಕೊಂಡು ಹೆಂಡ್ತಿನ ಐದು ಮಂದಿ ಇದ್ರಿ ಗಂಡ್ರ, ನಕುಲ ಸಹದೇವ ಭೀಮ ಧರ್ಮ ಅರ್ಜುನ, ಐದು ಮಂದಿ ಗಂಡ್ರಿದ್ರಿ.
ಹಾ, ಯಾರ್ಯಾರಿ? ಹೌದಲ್ಲ. ಹಾ,
ದ್ರೌಪದ ದೇವಿ ಸೀರಿ ಸೆಳಿತಿದ್ದ ದುಷ್ಟ ದುಶ್ಯಾಸನ.
ಹೌದು,
ಐದು ಮಂದಿ ತೆಳಗ ಚೆಂಡ್ ಹಾಕಿ ಕೂತ್ರಿ ಕೈಲಿ ನೇಗಲ್ದವ್ರಗತ್ಲೆ.
ಖರೆ ಐತಲ್ಲ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತಿತ್ತು?
ಹಾ,
ಒಬ್ರಿ ಮಗ ಹೇಳಬೇಕಲ್ಲ.
ಇವ್ ತಾಳೆ ಅವ್ರ ಹೇಳ್ಬೇಕಲ್ಲ.
ಇವ್ ಎದ್ದು ಏನು ಮಾಡ್ತಾನ?
ಏನ್ ಮಾಡ್ತಿದ್ರಿ?
ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ ಮಾತು.
ಇವ್ ಇವನ್ ಜಜ್ಜಿಗೆ ಜಗ್ಗು ಜಗ್ಗುದು ಬೇಜಂಗಿ ಜಗ್ಗಿಗೆ ಜಗ್ಗು ಜುತ್ ಎರಡು ತಡ
ಅದು ಜಜ್ಜಿ ಜಜ್ಜುದು ಒಂದ, ಜಗ್ಗಿ ಜಜ್ಜುದು ಒಂದ.
ಎರಡು ಒಂದ ಅದು.
ಹ್ಞೂ, ನಿನಗೆ ಯಾಕೋ ಜರ ತೊದಲ್ ಹಾಯ್ಲಾಯ್ತು ನೋಡಿಪ್ಪು.
ಇಲ್ಲ ಇಲ್ಲ ಆಯ್ದು ಅಟ್ಟ.
ಜರ ಹಸಿ ಅಡಿಕೆ ತಿನ್ನೋದು ಬಂದ್ ಮಾಡ.
ಆ ಈ ಮದ್ದು ಮಾಡ್ತಲ್ಲ ಇನ್ ಮ್ಯಾಲ, ಇನ್ ಮ್ಯಾಲ ಒಟ್ಟು ಬಂದ್ ಮಾಡ್ತಾನ. ಖಾಣ ಪೀಡ ಸೋಡ ಎಲ್ಲ ಬಂದ.
ಅದನ್ನ ಚಲ್ ಚಲ್ ಅದನ್ನ ಹಾಡಪ್ಪ.
ಖಾನಾ ಪೀನಾ ಸೋನಾ ಸಬ್ ಕುಚ್ ಬಂದ.
ಏ ಎಲ್ಲ ಬಂದ ಇನ್ನ ಸಾಧು ಆಗ್ತಾನ.
ನೀ ಖಾನಾ ಪೀನಾ ಬಿಡ್ಬೋದು ಕರೆ, ಸೋನಾ ಏನು ಬಿಡಂಗಿಲ್ಲ ತಗೋ ನೀ.
ಇಲ್ಲ ಇಲ್ಲ ಇಲ್ಲ, ಇನ್ನು ಎಲ್ಲ ಕಡಿಮೆ ಆಗೋದಿಲ್ಲ ತಂಗಿ.
ಸೋನಾ ನೀ ಬಿಟ್ಟಿ ಅಂದ್ರೆ ನೀನು ಗೋಣನ ಮುರಿತಾರ ಮನ್ಯಾಗ.
ಏನತಿ
ಅದಕ್ಕೆ ಈಗೇನು ಹೇಳತ್ತೇನ್ರಿಪ್ಪ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅಂತ ಹೇಳತ್ತೇನೋ.
ಏನಂತ ಹೇಳ್ತಾನು ಅಂತ ಹೇಳ್ತಲ್ಲ ಇವ.
ಅದಕ್ಕೆ ಕವಿಗಳೇನು ಹೇಳತ್ತಾರೋ,
ಏನಂತ ಹೇಳ್ತಾರಿ?
ಹಾಗೂ ಇಲ್ಲ ಅಂತ
ಈಗೋ ಹೌದಲ್ಲ, ಯಾಕ ಹೇಳ್ತಿ?
ಏ ಸುಳ್ಳ ಏ ನಿರಾಕಾರ
ನಿರಗುಣದ ಆಚೆ ಕಡೆಯ ದ್ವಾರಿ ಶಕ್ತಿ ಆಗೆ ಆಗ ಹಾಗೆ ಆಗ
ಏ ನಿರಾಕಾರ ನಿರ
ನಿರಗುಣದ ಆಚೆ ಕಡೆಯ ದ್ವಾರಿ ಶಕ್ತಿ ಆಗೆ ಆಗ ಹಾಗೆ ಆಗ
ಮಾವೀರ
ಬೆಟ್ಟದಾನೋ ಮರದೇಗ ಬಂದಾಳೋ, ಬೆಟ್ಟದಾನೋ ಮರದೇಗ ಬಂದಾಳೋ, ಮರದೇಗ ಬಂದಾಳೋ.
ಮಾವೀರ
ಪಾತಾಳಕ್ಕೆ ಇಳಿಬೇಕು, ಪಾತಾಳಕ್ಕೆ.
ಹೊತ್ತ ಹೊಂಡು ತಕ ಮಾಡ ನಮ್ಮಂಗ ಗತ್ತ.
ಏ ಇವು ಮಾಡೋದಿಲ್ಲ,
ಇವನಿನ ಕುಡು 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 ಬಿಡೋದನ್ನ ಸೋಂಗ.
ಕೌದೇನ ಕೆಲಸನ ಮಾಡ ಇವು. ಇದೆಲ್ಲ ಕುಳುಕುಳು ಅಲ್ಲಿ ಹೋಗಿ ಅವನ ಮೇಲೆ ಹೋಗಿ ಗುಳು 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 ಮಾಡುದು
ಇವ್ರು ಹೆಂಗ್ ಮಾಡತ್ತಾರ ಮಾಸ್ತರ್ ಹಾಡ್ನ್ಯಾಗ ಹೇಳ.
ಹೆಂಗ?
ಅದಕ್ಕ ಹೆಂಗ್ ಮಾಡ್ಲತ್ತೀರಿಪ್ಪ?
ಚಲ್ ಚಲ್.
ಇವ್ರು ನೋಡು ಹೆಂಗ್ ಮಾಡ್ತಾರಪ್ಪ ಅಂದ್ರ, ಚಲ್ ಚಲ್ ಮೇರಿ ಸಾತಿ ಓ ಮೇರಿ ವಾತಿ ಬಚ್ಚಲದಾಗ ಹೇತಿ ಇಂಥ ಕೆಲಸ ಮಾಡ್ತಾರೆ ಇವ್ರು.
ಹಾ
ಇದನ್ನೆಲ್ಲ ಮಾಡ್ಬೇಕಾದ್ರೆ ತಾಯಿನೇ ಬೇಕು.
ಹೌದೌದು.
ಈ ಕೆಲಸ ಮಾಡು ತಾಯಿನೇ ಬೇಕಲ್ಲ.
ಹಾ
ಇವ್ರ ಅಪ್ಪ ಮಾಡ್ತಾನ ಏನೇ ಮಾಡ್ಕೊಂಡ ಹಡ್ದೂರ್ ಕುಂಡಿರ್ತಾನ ನೀವು ಸೆಟ್ಗ
ಇಲ್ಲ.
ಅದಕ್ಕ ಅವಂಗೊಂದು ಭ್ರಮೆ ಆಗ್ಯದಪ್ಪ.
ಸೆಟದ ಹೆಂಗಿವ?
ಒಟ್ಟ ಗಣಮಾಗನ ಇದ್ರನ ಎಲ್ಲ ಆಗ್ತತೇನೋ ಲೆಕ್ಕ ನಡ್ದೈತಿ.
ಹೌದು ಹೌದ್ರಲ್ಲ.
ಮಕ್ತು ಮಕ್ಕ ನೀ ಸತ್ತ ಮ್ಯಾಲ ನೀನು ಹೆಣ ಸಿಂಗಾರ ಆಗಬೇಕಾದ್ರೂ ಹೆಣ್ಣು ಬೇಕ.
ಇವ್ ಕಾಕಾನ ಚಾಚಾನು
ಹಾ, ಇವ್ ಸಾಚ ಇರ್ಲಿ, ಇವನು ಸಾಚಾರ ಇರ್ಲಿ ಅನ್ಕ ತಡಿ.
ಇರ್ಲಿಲ್ಲ.
ಅದಕ್ಕ ನೀ ಸತ್ ನಾಳೆ ಗ್ವಾಡಿ ಕುಂಡ್ರಬೇಕಾದ್ರೂ ಹೆಣ್ಣು ಬೇಕ, ನೀನು ಹೆಣ ಶೃಂಗಾರ ಆಗ್ಬೇಕಾದ್ರೂ ಹೆಣ್ಣು ಬೇಕ.
ಹೌದು. ಏ ಬೇಕಿರ್ಲ, ಹೆಣ್ಣು ಬೇಕ್ರಿ.
ನೋಡ್ರಿ ನೀವು ಲಗ್ನ ಮಾಡ್ತಾರ ಈಗ, ಲಗ್ನ ಆಗಿ ಸುದ್ದಾಗಿತ್ತಂದ್ರ ಅಟ್ಟ ಗ್ವಾಡಿ ಕುಣಿಸ್ತಾರ.
ಏನ್ ಮಾಡ್ತಾರಲ್ಲ? ಹೌದು ಹೌದಲ್ಲ.
ಲಗ್ನ ಆಗಿ ಸುದ್ದಾಗಿರ್ಲಿಕ್ಕಂದ್ರ ಗ್ವಾಡಿ ಕುಣಸಂಗಿಲ್ಲ ನೀನ.
ಏನು ಹೆಂಗ್ ಮಾಡ್ತಾರ್ರಿ?
ಯಾಕ ಇದ್ರದ್ದು ಸುದ್ದಾಗಿಲ್ಲ ಎತ್ತು ಇದನ್ನ ಅಡ್ಡಾಡತ್ತಾರ ಸರ್ಕರ್ ಹುಡುಗಿನ ಮಾಡ್ಕೊಂಡಿರ್ಲಿಕ್ಕಂದ್ರ.
ಯಾಕ್ರಿ? ಹೌದು ಹೌದ್ರಲ್ಲ, ಅಡ್ಡಾಡಿ ಐತ್ರಿ.
ಹುಡುಗಿನ ಮಾಡ್ಕೊಂಡಿದ್ದಿ ಸುದ್ದಾಗ್ಯಾನ ಮನಸ್ಸು ಮಗನ ಕುಣಸ್ರ ಗ್ವಾಡಿ.
ಹಾ ಹೌದು ಹೌದು, ಖರೆ ಐತಿ.
ನಾ ಇದ್ರ ಗೋಟ ಇರ್ಲಿಕ್ಕ ಅಡ್ಡಾಡ
ಹಾ ಗೋಟ ಅಡ್ಡಾಡ ಹೋಗುದು ಬರ್ರಿ ಇವನು ಹೋಗಿ ಸುನಾಳ ಮಕ್ತುಮ್ನ.
ನೀನ ಡಿಸೈಡ್ ಮಾಡ್ಕೋ, ಏನ ಗೋಟ್ ಹೋಗ್ಬೇಕತ್ತೀವಿ ಏನ ಅಡ್ಡ ಹೋಗ್ಬೇಕತ್ತಿ ಹೊತ್ತು ಹೊಂಡು ಕುಡದ.
ಹಾ ಮೂರು ಮಂದಿ ಹೇಳ್ರಪ್ಪ ನೋಡೋಣ ಏನ್ ಹೇಳ್ತೀರಿ.
ಹಾ, ಅದಕ್ಕ ಇದು ಅಲ್ಲದಪ್ಪ.
ಏನಾಯ್ತ್ರಿ? ಮತ್ತೇನ್ರಿ?
ಈಗ ನೋಡ್ರಿ ನೀವು ಹೆಣ್ಣಿನಿಂದ ಹೆಣ ಹೆಂಗ ಶೃಂಗಾರ.
ಹಾ ಹೆಂಗ್ರಿ?
ಏನೋ ಮನಿ ಒಳಗೆ ಯಾರೇ ಹಿರಿಯರು ತೀರ್ಕೊಂಡಿದ್ರಂದ್ರ ಒಂದ್ ಅಗದಾಗ್ತದ್ರಿಪ್ಪ.
ಹೌದು. ಏನಾಗ್ತತ್ರಿ?
ಹೆಣ್ಣು ಮಗಳ ಮಾಡಿರುವಂಥದ್ದು ಎಲ್ಲ ಹತ್ತು ಕರೆದು ಗದ್ದ ಹಿಡೋದ ಹಂಗೋ ಯಪ್ಪ ಹಿಂಗೋ ಯಪ್ಪ ಅಂತ ಹೇಳಿ ಹಾಡಿ ಆಡಿಕೊಂಡ ಹತ್ತ ಹೆಣ ಶೃಂಗಾರ ಮಾಡ್ತತಿ ಹೆಣ್ಣ.
ಹಾ ಹೌದಾ? ಹೌದು. ಹಾ ಖರೆ ಐತ್ಲ.
ಇದು ಗಂಡ ಕೂತಿರ್ತೈತಿ ಅನ್ರಿ ಸುಣ್ಣಾಳ ಗಂಡ.
ಇದೇನ್ ಮಾಡ್ತೈತಿ ಗಂಡ?
ಇದ ದೂರ ಕೂತಿರ್ತೈತಿ, ಎರಡು ಮೊಳಕಾಲ ಪಟ್ಯಾಗ ತನ್ನ ತಲಿ ಹಾಕಿ ಮ್ಯಾಲ ಒಂದು ಟಾವೆಲ್ ಒಕ್ಕೊಂಡ ಮೊದಲು ಇದನ್ನ ಯಾವಾಗ ಎತ್ತಾರೋ ಮೂರು ಕೂಳು ಯಾವಾಗ ನನಗೆ ಕೊಡ್ತಾರ ಅಂತ ಹೇಳಿ.
ಹಾ ಹೌದ. ಆಹಾ ಅತಾನ.
ಅದಕ್ಕ ಯಾವ ಕಬೀರ್ದಾಸರು ಒಂದು ಮಾತು ಹೇಳ್ಯಾರ,
ಹೌದು. ಏನಂತ ಹೇಳ್ತಾರೆ ಕಬೀರದಾಸರು?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಅಂದಾರ.
ಹೌದು ಹೌದು ಹೌದು.
ಏನ ಅಪ್ಪನ ಪಾದ ಕೆಳಗ ಐತೆ ಅಂದಾರನ?
ಇಲ್ಲ
ತೇರೆ ಬಾಪ್ ಕಿ ಪಾವ್ ಕೆ ನೀಚೆ ಜನ್ನತ್ ಇಲ್ಲ, ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ಜನ್ನತ.
ಇಲ್ಲ ಇಲ್ಲ. ಹೌದು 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 ಹೌದು.
ಆ ಜನ್ನತದೊಳಗ ನೀ ಅಂದ್ರ ನೀ ನನ್ನ ತೆಳಗ, ನಿಮ್ಮ ಪಾವ್ ಕೆ ನೀಚೆ ನಾವಿಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ಇವನು ಹರ್ಕೋತ.
ನೀ ಎಲ್ಲಿ ಹೋಗ್ತಿ ಹೋಗ, ನೀ ಬರ್ಬೇಕು ಇಲ್ಲೇ.
ಹೌದು. ಹಾ ಇಲ್ಲಿಗಿರ್ಲೆ.
ಸ್ವರ್ಗ ಮೃತ್ಯ ಪಾತಾಳ ಲೋಕ ಇವೆಲ್ಲ ಕಾಣಬೇಕಾದ್ರ ತಾಯಿ ಪಾದ ಕೆಳಗ ಅಡಿ ಆಗ್ಬೇಕು.
ಹೌದು ಹೌದಲ್ಲ, ಖರೆ ಐತವ.
ಆಕಿನ ಬಿಟ್ಟ ಕಡಿಯಾಕಾಗ್ಲಕ್ಕ ಬರಂಗಿಲ್ಲ. ಅದಕ್ಕ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅಂತ ಹೇಳತಿ ಅಂದ್ರ ಅದಕ್ಕೆ ಹೇಳ್ತಾರ ಆಗು ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ.
ಹಾ ಹಾ ಹೇಳ್ತಾನ್ರಲ್ಲ. ಯಾಕೆ ಹೇಳ್ತಿ?
ನಮ್ಮ ಮಕ್ತುಮ್ ಕಕ್ಕ ಮಾಡೋದಾಗದ್ ಹೆಂಗಾಲೈತಿ ಗೊತ್ತೇನ?
ಹೆಂಗ್ರಿ ತಂಗಿ?
ಮಕ್ತುಮ್ ಕಕ್ಕನಂತ ಒಂದು ಹತ್ತು ದನ ಸಾಕಿದತ್ರಿ ಮನ್ಯಾಗ.
ಹತ್ತು ದನ ಸಾಕಿದ್ರಿ
ಹಾ, ಇವ್ ಮಾಡೋದಾಗದ್ ಹೆಂಗಾಗ್ಲತ್ತೈತಿ?
ಹೆಂಗ್ರಿ?
ಒಂದ್ ಹತ್ತು ದನ ಸಾಕಿದ, ಒಂದ್ ದಿವ್ಸ ದನ ಬಿಡ್ಲಕ್ಕ ತಡ ಆಗಿತ್ರಿ ಮನ್ಯಾಗ.
ಹೌದ್ರಲ್ಲ. ಏನ್ ಮಾಡ್ತಿದ್ರಿ?
ನನ್ನಂತಕ್ಕಿ ಹೆಂಡತಿ ಭಾಳ ಬೆರಿಕಿದ್ದಳ.
ಹೌದ್ರಲ್ಲ.
ಏ ದೌಳವನ ನೆರಿ ಹೊರೆ ಅವ್ರ ದನಗಳು ಬಿಟ್ಟಾರ, ನೀ ಯಾವಾಗ ಬಿಡ್ತೀನ ದನಗಳು ಅಂದಳಕಿ.
ಹಾ ಹೌದು ಹೌದ್ರಲ್ಲ.
ಏ ಇದೇನು ದೊಡ್ಡದಾಗದ ಬಿಡ್ತನಂದ.
ಅವಾಗ
ಮಾರಿ ಮ್ಯಾಲಿನ ಕೌಂದಿ ತೆಗೆದು ನೋಡಿದ, ಹೊತ್ತು ಬಂದಿತ್ತು ನೆತ್ತಿ ಮ್ಯಾಲ.
ಹೌದ್ರಲ್ಲ.
ಗಾಬರಿ ಅದ.
ಹಾ
ದನಗಳು ಬಿಡಬೇಕತ್ತ ಬರ ಬರ ಎದ್ದವನ ಜಳಕ ಮಾಡಿದ, ಮ್ಯಾಲೊಂದು ಮುಂಡ ಹಾಕೊಂಡ, ದೋತ್ರ ಉಟ್ಕೊಂಡ, ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಏನ್ ಮಾಡ್ತಾನ್ರಿ? ಹೌದ್. ಹಾಕೊಂಡ್ರೆ ಉಟ್ಕೊಂಡ ಆ ಅವಾಗ ಏನ್ ಮಾಡ್ತಾನ್ರಿ ಹೋಗಿ?
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹೌದಲ್ಲ?
ಆ ದನಗಳ ಒಳಗ ಆಕಳು ಒಂದು ತುಂಬಿ ಇಲಾಕಾಗಿತ್ತು.
ಹೌದ್ರಿ, ತುಂಬ ಇಲಾಖೆ ಆಗಿತ್ರಲ್ಲ.
ಆಕಳ ಬಾರ ದೋಣಿ ಆಗಿತ್ತು. ಆಕಳ ಐತ ಅಡಿವ್ಯಾಗ, ಹೋರಿಕರನೇ ಐತೆ, ಹೋರಿಕರ ಐತಿ.
ಏನೈತ್ರಿ? ಹೌದ್ರಲ್ಲ?
ಈ ಕಣ್ಣು ಮುಚ್ಕೆ ಹೆಂಗ್ ತಿರುಗಲಾಯ್ತು ನೋಡ್ರಿ, ಹಿಂಗ ಹೌಸ್ ಭಾಳ ಆತಿದಕ್ಕ.
ಹೋರಿಕರ ಇದ್ದಿದ್ಕ
ಕಣ್ಣ ಮುಚ್ಚಿರ್ತಾನ್ರಿ ಅವ ಈಗ.
ಯಾವತ್ತು
ಹುಟ್ಟಾಗ ಕಣ್ಣು ಮುಚ್ಚಿ ಹುಟ್ಟ್ಯಾನೋ.
ಏ ಚಲೋ ಹುಟ್ಟ್ಯಾರು.
ಅದಕ್ಕ ಹೋರಿಕರ ಹುಟ್ಟಿತು, ಭಾಳ ಹೌಸ ಅದ.
ಹಾ, ಬಾಳ ಹೌಸ್ ಆದ್ರಲ್ಲ ಇವ.
ಆಹಾ ಅಂದಿವ್, ನನ್ನ ಮನ್ಯಾಗ ಹೋರಿಕರ ಹುಟ್ಟೈತಿ, ಐವತ್ತು ಸಾವಿರಕ್ಕ ಮಾಲಕ ದಿನ ಅಂದ.
ಹಾ, ಗುಂಡಪ್ಪಣ. ಹಾ, ಹೌದಲ್ಲ?
ಅಂದಾಗ ಮತ್ತಿನ್ನು ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ. ನಟ್ಟು ನೋಡು ಊರಾಗ ಮನಿ ಇತ್ತು, ದನಗಳು ಹೊಡ್ಕೊಂಡು ಬರ್ಬೇಕಂತೇಳಿ ಬರ್ತಿದ್ದ.
ಬರ್ಬೇಕ್ರಲ್ಲ ಮನೆಗೆ. ಹೌದು.
ಆ ಹೋರಿಕರಕ್ಕ ನಡಿಲಕ್ಕ ಬಿಟ್ಟು ತೆಳಗ
ಏನ್ ಮಾಡ್ತಿದ್ರಿ ಆ ಹೋರಿ?
ಹುಟ್ಟಿ ಬರೇ ಒಂದು ತಾಸಾಗಿ ತದ್ಯಾಗ ನಡಿತೈತಿ.
ನಡಿದಿಲ್ಲ, ಬರುದಿಲ್ಲ.
ಜರ ನಡಿದು ಮಾತು ಬೀಳುದು, ಮಾತು ಜರ ನಡಿದು ಮಾತು ಬೀಳುದು ಮಾಡ್ಲಕ್ಕ ಐತ.
ಹೌದು ಹೌದ್ರಲ್ಲ?
ಇವಂದ ಮೊದಲ ನಟ್ಟು ನಡು ಊರಾಗ ನನ್ನ ಮನಿ, ಇದರ ಸಂಗಟ ಎಳ್ಕೋತ ಬೀಳ್ಕೋತ ಹೋದ್ರ ರಾತ್ರಿ ಬಾರ ಆಗ್ತತಿ ಮನಿಗೆ ಹೋಗಿ ಮುಟ್ಲಾಕ.
ಏನಂತಾನು ಐತ್ರಲ್ಲ? ಹಾ, ಖರೆ ಐತ್ರಲ್ಲ?
ಇದನ್ನ ನಡ್ಸ್ಕೋತ ಒಯ್ಯುದು ಬೇಡ, ಇದನ್ನ ನಾನ ಎತ್ಕೊಂಡು ಹೋದ್ರ ಆತಂದಿವ.
ಹಾ, ಹೆಂಗ ಏನ್ ಮಾಡ್ಬೇಕು? ಹೌದು.
ಎತ್ಕೊಂಡು ಹೋದ್ರ ಆತತೇಳಿ ಹೋರಿಕರ ತಗೊಂಡು ತನ್ನ ಬಗಲಾಗ ಹಿಡ್ಕೊಂಡ.
ಹಾ, ಹಿಡ್ಕೊಂಡು ಬಳಗ ಏನಾಯ್ತ್ರಿ?
ಹೋರಿಕರ ತಗೊಂಡ ಬಗಲಾಗ ಹಿಡ್ಕೊಂಡ ಸುಮ್ಮ ಕುಂಡ್ರಲಿಲ್ರಿ ಹೋರಿಕರ.
ಅದು ಏನ್ ಮಾಡ್ತ್ರಿ
ಒದ್ಯಾಡ್ಲಕ್ ಚಾಲೂ ಮಾಡ್ತ.
ಆ ಕರ?
ಒದ್ಯಾಡ್ಲಕ್ಕೈತು, ಒದ್ಯಾಡಿ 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 ಹೋರಿಕರ ಒದ್ಯಾಡು ಬಡತಕ್ಕ ನಮ್ಮ ಸುನ್ನಾಳ ಮಕ್ತುಮ್ ಕಕ್ಕಂದ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹಾ, ಏನಾತ್ರಿ? ಹಾ,
ಅದು ಇವಂಗ ಖಬರ ಇದ್ದಿದ್ದಿಲ್ಲ.
ಹೋ ಹೋ ಹೋ, ದೋತ್ರ ಕಡೆ ಕಳೆದು ಅಡವೆ ಬಿದ್ದಿತ್ತ.
ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹೌದಲ್ಲ?
ಆ ದೋತ್ರ ಕಳೆದ್ರ ಕಳಿವತ್ತಕ್ಕಿಪ್ಪ ಮುಂಜಾನೆ ಎದ್ದು ದನಗಳು ಬಿಡು ದನಿಗ್ಯಾಗ.
ಮತ್ತೇನಾತ್ರಿ? ಏನ್ ಮಾಡಿದ್ರಿ ಇವ?
ಇವ್ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ದು.
ಹಂಗೆ ಸಂಬರ. ನೀ ಯಾಕೆ ಕೈ ಹಚ್ಕೋತಿ?
ತೆಗಿಲಿ.
ಅದಕ್ಕ ಇವ್ ದನಗಳು ಬಿಡು ದನಿಗ್ಯಾಗ ಅವಸರ್ಲೆ ದೋತ್ರ ಒಂದ ಹುಟ್ಟಿದ್ದ ಒಳಗ ಕಾಮನ್ ಐತಬಾ.
ಹೌದವ. ಹಾ, ಚಡ್ಡಿ ನೀ ಐತಿ. ಹಾ,
ನಾವು ನೀನು ಹೇಳಿಲ್ಲಪ್ಪ, ನೀ ಯಾವಾಗ ಕೇಳಿದಿ?
ಏ ಇವು ಮೊದಲ ಇದನ್ನ
ಹಾ, ಅದ ಈ ಕಮಿಟಿ ಅವ್ರು ಹೇಳೋಣಂಟ್ಲೆ ಹೇಳಿದೀವು.
ಕನಸು ಬಿದ್ದೈತಿ ಅವಂಗ,
ನಿನಗೇನು ಕನಸು ಬೀಳೈತಿ ಅಯ್ಯಪ್ಪ?
ಹೋರಿದ ಕನಸು ಬಿದ್ದೈತಿ.
ಅವಂಗ ಹೋರಿದ ಹೇಳಂಡ್ಲೆ ತಾಪಾಗ್ಲೈತಿ ಯಾರಿಗೆ ಗೊತ್ತು?
ಇಲ್ಲ ಇಲ್ಲ, ಕರಿನಾತ ನಾವು ಏನವ. ಹಾ, ನಡಿಲಿ ಹಂಗ
ಅವಂಗ ಹೆಂಗಾಗಲೈತಿ ಗೊತ್ತೇನ?
ಹೆಂಗ?
ನೀ ಈ ಊರಾಗ್ರಿ ಅದಿ ಇಲ್ಲೋ ಅಣ್ಣ, ನಾವ್ ಏನು ಮಾತಾಡಿದ್ವಿ ಏನು ಹೇಳುದು ಕೇಳೋದಿರ ಇಲ್ಲ ಹಾಡ್ಕಿದ್ರೆ ಈ ವಿಷಯ ತೆಗಿದನ ಈಗ ತೆಗ್ದದೀವು.
ಹಾ, ಏ ಏನೂ ಇಲ್ಲ ಅವಂಗ. ಹೌದು,
ಮತ್ತು ಬಿಟ್ಟುಕೊಟ್ಟಿವಿ ನಿನ್ನೆ ಬ್ಯಾದ ಹೇಳಿದಿ. ಜರ ಈ ಕಡೆ ಬಂದ ನಿನ್ನ ಸಾಚಾರ ತೋರ್ಸು ಮುಂದೆ ಫೋಟೋ ರೇ
ನೋಡ್ರಿ ನೋಡ್ತೇವೆ ನಾವು, ಬಿಟ್ರು ತಗೋತಾರ.
ಫೋಟೋ ತಕ್ಕೋತೀವಿ ಜರ.
ಹ್ಞೂ.
ಅದಕ್ಕೆ ಏನಾತಪ್ಪ ಅಂತಂದ್ರೆ ಯಾವ ದನಗಿ ಒಳಗೆ ಯಾವ ದನಗಳು ಬಿಡು ದನಿಗ್ಯಾಗ ಶಿವಾಯ ನಮ ಆಗಿತ್ತು ತಗದ.
ಹಾ, ಏನಾಯ್ತು ತಂಗಿ? ಏನಾತು? ಹೌದ್ರಲ್ಲ? ಆಗಿತ್ತು.
ಮತ್ತ ಇವ ಹೋರಿಕರ ಹೊಡ ಹಿಡ್ಕೊಂಡು ಬಂದಲ್ಲ ಬಗಲಾಗ.
ಹಾ, ಮನೆಗೆ ಬಂದ್ರಲ್ಲ ಹಿಡ್ಕೊಂಡ.
ಹೋರಿಕರ ಹಿಡ್ಕೊಂಡು ಬರ್ಲಾಕತ್ತಿದ್ದ. ಈಗ ಹೆಂಗ್ ಕೂತಾರ ನೋಡಿ ನಾಲ್ಕು ಮಂದಿ ಹಿರಿಯರು ಹಿಂಗ್ ಕಟ್ಟಿ ಕೂತಿದ್ರಿ.
ಹೌದ್ರಿ.
ಕಟ್ಟಿ ಕೂತಿದ್ರ ಅವ್ರಂದ್ರು,
ಏನಂತ?
ಇದು ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ನಮ್ಮ ಊರಾಗ.
ಹೌದಲ್ಲ, ಸುನಾಲ್ ಮಕ್ತುಮ್ಮ
ಮೈ ಮ್ಯಾಲ ಅಂಗಿ ತೆಳಗ ದೋತ್ರ ಎಂತ ಚಂದ ಹಾಡ್ಕಿ ಮಾಡಿತ್ತು.
ಮಾಡೈತ್ರಲ್ಲ.
ಇಂದ್ಯಾನೋ ಜರ ಫರಕ್ ಆಗೇನಿಲ್ಲ ಇವ್ ಮಗ ಅಂದ್ರ ಅವ್ರು.
ಆ ಪರ್ಕಾಗೇನ್ ಹೆಂಗಾಗೇನ್ ಪರ್ಕ
ಹೆಂಗ ಮ್ಯಾಲ್ ನೋಡ್ತೀಯ ಮುಂಡ ಐತಿ, ಹಾ ಬಗಲಾಗ ನೋಡ್ತೀಯ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಐತ್ರಲ್ಲ. ಹೌದು, ಹೋರಿ ಐತ್ರಲ್ಲ, ಆಗೈತಿ.
ಅವ್ರ ಹಿರಿಯರು ಸುಮ್ಮ ಕುಂಡ್ರಲಿಲ್ಲ ಅವ್ರು.
ಹಾ, ಏನಂತಾರಿ?
ಏ ತಮ್ಮ, ಇದು ಹಿಂಗ್ಯಾಕೋ,
ಹಾ, ಹಿಂಗ್ಯಾಕಂದ ಇವ್ ಮಕ್ತುಮ್ಮ ಏನ್ ಹೇಳ್ತಾನ್ರಿ?
ಇದು ನನ್ನ ಹೋರಿನ ರೀ,
ಹೋ ಹೋ ಹೋ, ನೋಡ್ರಪ್ಪ, ಇದು ನನ್ನ ಹೋರಿನ ರೀ. ಹೌದು ಹೌದು ಹೌದ್ರಲ್ಲ.
ಇದ ಹೋರಿ ಅಂತ ಹೇಳವ. ಮತ್ತೆ ಮುಂದೆ ಕೂತು ಬಂದ ಮತ್ತ ನಾಲ್ಕು ಮಂದಿ ಹಿರಿಯರು ಕೇಳ್ತಾರ, ಏ ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ, ಇದು ನನ್ನ ಹೋರಿನ ರೀ.
ಆ ಅವಾಗ ಏನೈತ್ರಿ? ಹಾ, ಏನಂತ ಕೇಳ್ತಾರಿ? ಹಾ ಹಾ, ಹಿಂಗ್ಯಾಕು ಅಂದಾಗ ಬಗಲಂದ ಹೋರಿನ ನೋಡ್ಯ ನಾವು.
ಮಾದೊಂದು ಐತಿ, ಅದೊಂದು ತೋರ್ಸ್ಲತ್ತೇನವ.
ಹೌದ್ರಲ್ಲೇ.
ಆತ ಇಷ್ಟೆಲ್ಲ ಮಾಡ್ಕೋತ ಮನೆಗೆ ಬಂದ.
ಹಾ, ಅವಾಗ ಎಲ್ಲ ತಂಗಿ
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತ.
ಹೆಂಗಿತ್ತ ಹೆಣ್ಮಗಳು ನಿಮ್ಮ?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡು ಪದ್ಧತಿ ಇತ್ತ.
ಹೌದು ಹೌದು ಹೌದ್ರಲ್ಲೇ.
ಆತು ಒಂದು ಚರಿಗೆ ನೀರು ತುಂಬಿಕೊಂಡು ಬಾಕಲ ತ್ಯಾಕ ಬಂದಳು.
ಹಾ
ಇವನು ಮೊದಲು ನೋಡಿಳಕಿ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ.
ಹಾ, ಹೆಂಗ?
ಇದು ನನ್ನ ಗಂಡರೇ ಹೌದು ಅಲ್ಲೋ ಅಂದಳಕಿ.
ಹೌದು ಹೌದಲ್ಲ.
ದಿವಸ ಬ್ಯಾರೆ ಬರ್ತೈತಿ ಇಂದ ಯಾವ್ದೋ ಇಂದ ಯಾಕೋ ಚಿಕ್ಕಬಕ್ಕಾಗೈತ್ಲಿ ಅಂದಳಕಿ.
ಹೌದು ಹೌದು
ಹಿಂದೊಂದ್ ಜರ ಚೇಂಜ್ ಆಗೈತಿ ವಸ್ತು ಅಂದಳಕಿ.
ಹೌದು.
ಆಕಿ ಅಂದಳು, ಅಯ್ಯ ರೀ, ಇದಿಂದ ಹಿಂಗ್ಯಾಕ್ರಿ?
ಏನಂತ? ಹಾ, ಹಿಂಗ್ಯಾಕ್ರಿ ಅಣ್ಣ ಏನ್ ಹೇಳ್ತಾನ ಮುಂದೆ ಹಾಡವ?
ಇವೇನತ್ತಿದ್ರಿ?
ಏನತ್ತಿದ್ರಿ?
ಏ ಇಂದ ಹುಟ್ಟೈತಿ ನೋಡಿ ನನ್ನ ಹೋರಿ ಅಟ್ಟ ನೇಟ್ ಐತಿದ್ದೀವ. ಆಕಿ ಅಂದಳು, ಏ ನನ್ನ ಹಾಟ ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ,
ಹಾ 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 ಏನತ್ತಾನು?
ಇದು ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ.
ಬೆಂಕಿ ಹಚ್ಚ. ಇದು ನೋಡ ತಳಗಿಂದ ಸಾಂಬಾರ ಏಕಾಕಾರ ಆಗೈತಿ.
ಏಕಾಕಾರ
ಆ ಏಕಾಕಾರ.
ಏಕಾಕಾರದ ನಿರಾಕಾರ.
ಹಾ, ನಿರಾಕಾರ.
ಹಂಗ ಸ್ವತಃ ನಿನ್ನ ಪರಮಾತ್ಮ ಕಾಮವಿಕಾರ ತುಂಬಿ ತುಳ್ಕುವಂತ ಟೈಮ್ದೊಳಗ ಪಾರ್ವತಿ ಹಿಂಬಾಲ ಮೈ ಮೇಲೆ ಒಂದು ಬಟ್ ಅರಿಬಿಲ್ಲದಾಗ ಬೆನ್ನ ಹತ್ತಿದ್ದ.
ಹೌದು. ಹಾ ಹೌದು,
ಯಾವ ಋಷಿ ಒಬ್ಬ ನೋಡಿಕಿಸಿಂದ ತನ್ನ ಕಮಂಡಲದೊಳಗಿನ ನೀರು ತಗೊಂಡು ಹೊಡೆದಲ್ಲ, ಪರಮಾತ್ಮನ ಲಿಂಗ ಕಳಿಸಿ ಬಿದ್ದ ಅದೇ ಲಿಂಗ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾತು.
ಹೊಡೆದ್ರಲ್ಲ, ಖರೆ ಐತಲ್ಲ. ಹೌದು ಹೌದು.
ಅದಕ್ಕ ಹೊಳ್ಳಿ ಲಿಂಗ ಜೋಡಿಸ್ಕೊಂಡು ಯಾವಾಗ ತೀ ಚಿಂತಿ ಬಿದ್ದದ್ರಿ ನಿನಗೆ.
ಹಾ, ಈ ಮಿಸಿ ಅಣ್ಣ ಹೇಳಿಲ್ಲ ಸಂಗಪ್ಪಣ್ಣ.
ಹಾ ಶಾನೆ ಅದನ್ರಿ ಅವನು ಗಂಡ ಹಾಡವ.
ಏ ಭಾಳ ಶಾಣೆ.
ಲಿಂಗ ಕಳಿಸಿ ಬಿದ್ದಿತ್ತ, ಹೊಳ್ಳಿ ಹಚ್ಕೊಂಡಾನ ಯಾವಾಗ ಬಾರ ಜ್ಯೋತಿರ್ಲಿಂಗ ಆಗಿ ಉಳ್ದಾವ.
ಹಾ, ಬಿದ್ದೈತಿ. ಹಾ, ಯಾವಾಗ ಇವು ತಾಳೆ ಹೇಳಿ ಅಯ್ಯ ಜಗತ್ನಾಗ ಉಳ್ದವ್ಲಿ ಇವ.
ಅದಕ್ಕೆ ಹೇಳ್ತಾರೆ ಕವಿಗಳು, ಮಾವೀರ ಬಿಟ್ಟ ಮರ್ತೇಕ ಬಂದಾಳ ನಮ್ಮ ಆದಿಶಕ್ತಿ ಹೆಂಗ ಹೆಂಗಿದ್ದಳ, ಆಕಿದಿಂದ ಏನೇನಾಗ್ಯದ.
ಏನಂತ ಬಂದಾಳ? ಹೌದು, ಖರೆ ಐತಿಲ್ಲ. ನಡೀಲಿ.
ಮಾವೀರ ಬಿಟ್ಟು ಮರ.
ಮರತಕ ಬಂದಾಳ.